ಈ ರೀತಿ ಮೂರೊತ್ತು ಆಟ ಆಡ್ತಾ ಇದ್ರೆ ಈ ಕಾಂಪಿಟೇಟಿವ್ ವರ್ಲ್ಡಲ್ಲಿ ಹೆಂಗೋ ಸರ್ವೈವ್ ಆಗ್ತೀರಾ? ಅದಕ್ಕೂ ಮೊದಲು ನೀನು ಈ ಬುಕ್ಕನ್ನು ಹಿಡ್ಕೊಂಡು ಓಡಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊ. ಓಡಾಡ್ ನೋಡೋಣ. ಕಪ್ಪೆ ಹಿಡಿದು ಕೊಳಗಕ್ಕೆ ತುಂಬ್ದಂಗೆ ಆಗುತ್ತೆ ನೀನು ಕೂರ್ಸೋದು ಅಂದರೆ ನನಗೆ. ನೋಡಿಲ್ಲಿ, ಯಾರಾದರೂ ನೀನು ದೊಡ್ಡವನಾದ್ಮೇಲೆ ಏನಾಗ್ತೀಯಾ ಅಂತ ಕೇಳಿದರೆ ಮಂಗ ಆಗ್ತೀನಿ ಅಂತ ಹೇಳ್ತೀಯ.
ಅಮ್ಮ ಆತ ಸೈಕಲ್ಲು ಪ್ಲೀಸ್ ಪ್ಲೀಸ್.
ಹಲೋ ಎಲ್ರಿಗೂ ನಮಸ್ಕಾರ, welcome to my channel. ಈ ದಿನ namde. ಈ ರೀತಿ ಬೈಕ್ ಸೌಂಡ್ ಮಾಡ್ತಾ ಟೈಮ್ ವೇಸ್ಟ್ ಮಾಡೋ ಬದಲು ಒಂದಷ್ಟು ಸ್ಪೆಲ್ಲಿಂಗ್ಸ್ ಎಲ್ಲ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊ, ಒಂದು ರಿವಿಷನ್ ಆದರೂ ಆಗುತ್ತೆ. Introduce, I N T R O D U C E. Special, S P E C I A L. ಕೇಳಿಸ್ಕೊಳ್ತಿದ್ಯಾ? Unique, U N I Q U E. Time ಮಾತ್ರ ವೇಸ್ಟ್ ಮಾಡಬಾರ್ದು ಆಯಿತಾ? ಬೇಗ ಬೇಗ ಬಾ. ಇವಾಗಷ್ಟೇ ಗಿಣಿಗೆ ಹೇಳ್ದಂಗೆ ಹೇಳಿದ್ದೀನಿ, ಮತ್ತೆ ಆಡ್ತಾ ಕೂತ್ಕೊಂಡ್ಯಾ? ಈ ರೀತಿ ಮೂರೊತ್ತು ಆಟ ಆಡ್ತಾ ಇದ್ರೆ ಈ ಕಾಂಪಿಟೇಟಿವ್ ವರ್ಲ್ಡಲ್ಲಿ ಹೆಂಗೋ ಸರ್ವೈವ್ ಆಗ್ತೀರಾ? ನೋಡಿಲ್ಲಿ, ನಿಂಗೆ ಅಂತ ನಾನು ಒಂದು ಟೈಮ್ ಟೇಬಲ್ ಮಾಡಿಟ್ಟಿದ್ದೀನಿ, ಇದ್ರ ಪ್ರಕಾರ ಎಲ್ಲ ಹೇಳ್ತಾ ಹೋಗ್ತೀನಿ, ಅದೇ ಥರ ಫಾಲೋ ಮಾಡ್ಬೇಕು ನೀನು, ಅರ್ಥ ಆಯ್ತಾ? ನೀನೇ ತಿಂಡಿ ತಿನ್ನೋದು ಬೇಡ, ಅರ್ಧ ಗಂಟೆ ಮಾಡ್ತೀಯ ಹಾ ಅಂತ ಬಾಯಿ ಕಳ್ಕೊಂಡು ಕೂತ್ಕೋತೀಯ. ನಾನೇ ಬೇಗ ಬೇಗ ತಿಂಡಿ ತಿನ್ನಿಸ್ತೀನಿ ಬಾ, ಒಂಚೂರು ಟೈಮ್ ಇದ್ದರೆ ಆಮೇಲೆ ರಿವಿಷನ್ ಆದರೂ ಮಾಡ್ಕೊಳ್ಳೋಣ. ಇವತ್ತು ಕ್ಲಾಸ್ ಟೆಸ್ಟ್ ಇದೆ ಅಂತ ಹೇಳಿದ್ಯಲ್ವಾ, ಚೆನ್ನಾಗಿ ಬರಿ, ಔಟ್ ಆಫ್ ಔಟೇ ಬರೋ ಥರ ಬರಿಬೇಕು. ಇವೆಲ್ಲ ನೆಕ್ಸ್ಟ್ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಒಂದೊಂದೇ ಸ್ಟೆಪ್ಸು. ಇದರಲ್ಲೆಲ್ಲ ಚೆನ್ನಾಗಿ ಮಾರ್ಕ್ಸ್ ತಗೊಳ್ತಾ ಹೋದರೆ ನೆಕ್ಸ್ಟು ಈಸಿ ಆಗ್ತಾ ಹೋಗುತ್ತೆ. ಚೆನ್ನಾಗಿ ಬರಿ, ಎಲ್ಲ ನೆನಪಿದ್ಯಾ? ಬಾಯ್. ಹಾಯ್, ಬಂದ್ಯಾ? ಟೆಸ್ಟ್ ಹೆಂಗೆ ಬರ್ದೆ? ಚೆನ್ನಾಗಿ ಬರ್ದ್ಯಾ? ಕೇಳೋ ಇಲ್ಲಿ. ಏನು ಮಾಡಿದಾನೋ ಏನೋ, ಸರಿಯಾಗಿ ಹೇಳೋದೂ ಇಲ್ಲ. ಬಂದ ತಕ್ಷಣ ಆಟ ಮತ್ತೆ ಸ್ಟಾರ್ಟ್. ಎಷ್ಟು ಹೇಳಿದ್ರೂ ಅಷ್ಟೆ. ನಾನೇ ನೋಡ್ತೀನಿ ಏನು ಮಾಡಿದಾನೆ ಅಂತ. ಅಯ್ಯೋ, ಬೆಳಗ್ಗೆ ಇಷ್ಟೆಲ್ಲ ರಿವಿಷನ್ ಮಾಡಿಸಿದ್ದೀನಿ ನೋಡಿಲ್ಲಿ, ಫಿಫ್ಟೀನ್ಗೆ ಮತ್ತೆ ಥರ್ಟೀನ್ ತಗೊಂಡು ಬಂದಿದ್ದೀಯಲ್ಲೋ, ಎರಡು ಮಾರ್ಕ್ಸ್ ಎಲ್ಲಿ ಹೋಯ್ತು? ಅಷ್ಟು ಸಲ ಹೇಳಿದ್ದೀನಿ, ಇಷ್ಟು ಸಿಂಪಲ್ ಆಗಿರೋ ಕ್ವೆಶನ್ಗೆಲ್ಲ ನಿಂಗೆ ಆನ್ಸರ್ ಮಾಡೋಕ್ಕೆ ಬರಲ್ಲ ಅಂದರೆ ನೆಕ್ಸ್ಟ್ ಕಾಂಪಿಟೇಟಿವ್ ಎಕ್ಸಾಮ್ಸ್ ಎಲ್ಲ ಹೆಂಗೋ ಬರೀತೀಯಾ?
ಛೇ, ನಂದೇ ಮಿಸ್ಟೇಕು. ಇನ್ನೊಂದು ಸ್ವಲ್ಪ ಜಾಸ್ತಿ ರಿವಿಷನ್ ಮಾಡಿಸ್ಬೇಕಿತ್ತು ನಾನು. ನೋಡ್ಬೇಕು ಅವ್ನ ಟೈಮ್ ಟೇಬಲಲ್ಲಿ ಎಲ್ಲಿ ಇನ್ನೊಂದು ಸ್ವಲ್ಪ ಟೈಮ್ ಸಿಗುತ್ತೆ ಅಂತ ಮಾಡಬೇಕೇನಾದರೂ. ಕಷ್ಟ ಆಗುತ್ತೆ ಇಲ್ಲ ಅಂದರೆ. ಈ ರೀತಿ ಮಾರ್ಕ್ಸ್ ತಗೊಳ್ತಾ ಇದ್ದರೆ ಭಾಳ ಕಷ್ಟ ಆಗುತ್ತೆ. ಎರಡು ಮಾರ್ಕ್ಸ್ ಹೋಗ್ಬಿಟ್ಟಿದೆ ಸುಮ್ಮನೆನಾ? ಸೈಕಲ್ ಹೊಡೆಯೋಕ್ಕೆ ಹೋಗಬೇಡ ಅಂತ ಹೇಳಲ್ಲ ನಾನು. ಹತ್ತು ನಿಮಿಷ ಪಟಾಪಟ್ ಬಂದು ಬಿಡಬೇಕು. ನಿನ್ನ ಟೈಮ್ ಟೇಬಲಲ್ಲಿ ನಾನು ಸೈಕಲ್ ಹೊಡೆಯೋಕ್ಕೆ ಕೊಟ್ಟಿರೋದು ಹತ್ತೇ ಹತ್ತು ನಿಮಿಷ. ಬಂದಿಲ್ಲ ಅಂತಂದರೆ ಹನ್ನೊಂದನೇ ನಿಮಿಷ ನಾನೇ ಹುಡ್ಕೊಂಡು ಬರ್ತೀನಿ. ಗೊತ್ತಾಯ್ತಾ ಹೇಳಿದ್ದು? ಹೋಗು.
ಮನೆ ಬಂತು.
ಏ ನಿಂತ್ಕೊಳ್ಳೋ, ನಿಂತ್ಕೋ, ಸಾಕು ಬಾ. ನಾನು ಹೇಳಿಲ್ವಾ ಹತ್ತು ನಿಮಿಷ ಅಂತ? ನಡಿ ಮನೆಗೆ ಹೋಗೋಣ. ಹೇಳಿದ್ದೀನಿ ಬೇಗ ಬಂದುಬಿಡು ಅಂತ. ನೀನೇನು ಸೈಕಲ್ ತುಳಿದು ತುಳಿದು ಸೈಕಲ್ ರೇಸ್ಗೆ ಹೋಗಬೇಕು? ನೋಡಿಲ್ಲಿ ಒಂದು ಹತ್ತು ಹದಿನೈದು ವರ್ಷ ಬೇಡ ಇಪ್ಪತ್ತು ವರ್ಷ ಯಾವ ಆ್ಯಕ್ಟಿವಿಟೀಸು ಮಾಡದೆ ತಪಸ್ ಥರ ಓದು ಬಿಟ್ರೆ ಮುಗ್ದೇ ಹೋಯ್ತು ಅಲ್ಲಿಗೆ. ಲೈಫೇ ಸೆಟ್ಲು, ತಿರುಗಿ ನೋಡೋದು ಬೇಡ. ಗೊತ್ತಾಯ್ತಾ? ಇವಾಗ ಗೊತ್ತಾಗಲ್ಲ ನಿಮಗೆ ಎಷ್ಟು ಕಾಂಪಿಟೇಷನ್ ಇದೆ ಗೊತ್ತಾ ಹೊರಗಡೆ ಪ್ರಪಂಚ. ಏನೂ ಗೊತ್ತಾಗೋದೇ ಇಲ್ಲ. ಒಂದು ಸೈಕಲ್ಲು ಇಲ್ಲ ಬೈಕ್, ಮುಗ್ದೇ ಹೋಯ್ತು ಅಲ್ಲಿಗೆ. ಹೋಮ್ವರ್ಕ್ ಏನಾದರೂ ಇದೆಯಾ? ಇಲ್ವಾ? ಚೆನ್ನಾಗಾಯ್ತು. ನೋಡು, ನಾನೀಗ ನಿಂಗೊಂದು ಬುಕ್ ಕೊಡ್ತೀನಿ, ನೀನೇನು ಮಾಡೋದು ಬೇಡ. ಆ ಬುಕ್ಕಲ್ಲಿರೋ ಪಿಕ್ಚರ್ಗಳನ್ನೆಲ್ಲ ನೋಡ್ತಾ ಕೂತ್ಕೋ. ಹೀಗೆ ನೋಡ್ತಾ ನೋಡ್ತಾ ನಿಂಗೆ ಸೈನ್ಸಲ್ಲಿ ಇಂಟ್ರೆಸ್ಟ್ ಬರ್ತಾ ಹೋಗುತ್ತೆ. ಇಲ್ಲಿ ನೋಡು, ಇಲ್ಲೊಂದು ಪಿಕ್ಚರ್ ಕೊಟ್ಟಿದ್ದಾರೆ. ಏನಿದು ಗೊತ್ತಾ? ನೋಡು, ಈ ಲೀಫ್ ಇದೆ ಅಲ್ವಾ? ಈಗ ಅಮ್ಮ ಹೇಗೆ ನಿಂಗೆ ಮನೆಯಲ್ಲಿ ಫುಡ್ಡನ್ನೆಲ್ಲ ಪ್ರಿಪೇರ್ ಮಾಡಿಕೊಡ್ತಾರೋ ಅದೇ ಥರ ಪ್ಲ್ಯಾಂಟ್ಸ್ಗೂ ಕೂಡ ಲೀಫ್ ಏನು ಮಾಡುತ್ತೆ? ಫುಡ್ಡನ್ನು ತಯಾರಿಸುತ್ತೆ. ಆ ಪ್ರೊಸೆಸ್ಗೆ ಫೋಟೋಸಿಂಥೆಸಿಸ್ ಅಂತ ಕರೀತಾರೆ. ಹಾಂ, ಹೋಗ್ಲಿ ಬಿಡು, ನೀನು ಅವೆಲ್ಲ ಏನು ಮಾಡೋದು ಬೇಡ, ಸುಮ್ಮನೆ ನೋಡು ಅಷ್ಟೇ, ಆಯಿತಾ? ಅದಕ್ಕೂ ಮೊದಲು ನೀನು ಈ ಬುಕ್ಕನ್ನು ಹಿಡ್ಕೊಂಡು ಓಡಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊ. ಓಡಾಡಿ ನೋಡೋಣ. ನೋಡು, ಅದಕ್ಕೆ ಹೇಳೋದು ಚೆನ್ನಾಗಿ ತಿನ್ನಬೇಕು ಅಂತ. ಬುಕ್ ಹಿಡ್ಕೊಳ್ಳೋಕ್ಕೂ ಆಗ್ತಿಲ್ಲ ನಿಂಗೆ. ನಿಂಗೆ ಬೈಕ್ ಬಿಟ್ಟರೆ ಬೇರೆ ಆಟ ಯಾವುದು ಬರೋದೇ ಇಲ್ವಾ? ಒಂದು ಬೈಕ್ ಸೌಂಡ್ ಮಾಡೋದು, ಬೈಕು ಬೈಕು ಬೈಕು, ಮೂರು ಹೊತ್ತು ಇದನ್ನು ಆಡ್ತೀಯ. ನೋಡಿ, ಇವೆಲ್ಲ ಏನಕ್ಕೂ ಯೂಸ್ ಬರಲ್ಲ. ಮುಂದೆ ಲೈಫಲ್ಲಿ ಯೂಸ್ ಆಗೋ ಥರದ್ದು ಏನಾದರೂ ಆಟ ಆಡಬೇಕು. ನೋಡು, ನಿಂಗೆ ಯಾವುದಾದ್ರೂ ಒಂದು ಎಜುಕೇಷನಿಗೆ ಸಂಬಂಧಪಟ್ಟಿರೋ ಒಂದು ಪಝಲನ್ನು ಕೊಡಿಸ್ತೀನಿ, ಅದನ್ನೆಲ್ಲ ಮಾಡು. ಅದೇನಾಗುತ್ತೆ ಗೊತ್ತಾ, ನಿನ್ನ ಬ್ರೈನ್ಗೂ ಕೂಡ ಚೆನ್ನಾಗಿ ವರ್ಕ್ ಮಾಡಿಸುತ್ತೆ. ಇವೆಲ್ಲ ತಗೊಂಡ್ರೆ ಏನು ಯೂಸು? ಬ್ರೈನ್ ಏನಾದರೂ ಚುರುಕಾಗತ್ತಾ? ಏನೂ ಇಲ್ಲ. ಬಿಡು ಇದನ್ನು, ಬೇಡ ಇದು.
ಏನು ಮಾಡ್ತಾ ಇದೀಯಾ? ಬಾ ಇಲ್ಲಿ, ಸೀರಿಯಸ್ಸಾಗಿ ಕೂತ್ಕೋ. ಕಪ್ಪ ಹಿಡಿದು ಕೊಳಗಕ್ಕೆ ತುಂಬ್ದಂಗೆ ಆಗುತ್ತೆ ನೀನು ಕೂರ್ಸೋದು ಅಂದರೆ ನನಗೆ. ನೋಡಿಲ್ಲಿ, ಯಾರಾದರೂ ನೀನು ದೊಡ್ಡವನಾದ್ಮೇಲೆ ಏನಾಗ್ತೀಯಾ ಅಂತ ಕೇಳಿದರೆ ಮಂಗ ಆಗ್ತೀನಿ ಅಂತ ಹೇಳ್ತೀಯ. ಹಾಗೆಲ್ಲ ಹೇಳಬಾರ್ದು. ಡಾಕ್ಟರು, ಇಂಜಿನಿಯರು, ಇದು ಎರಡರಲ್ಲಿ ಯಾವುದಾದ್ರೂ ಒಂದು ಹೇಳು. ನಿಂಗೆ ಯಾವ್ದು ಈಸಿ ಆಗುತ್ತೋ ಅದನ್ನು ಪ್ರಾಕ್ಟೀಸ್ ಮಾಡ್ಕೊ. ಒಂದು ಗೋಲನ್ನು ಸೆಟ್ ಮಾಡ್ಕೊ. ನಾವು ಏನು ಹೇಳ್ತಾ ಹೋಗ್ತೀವಿ ನೆಕ್ಸ್ಟ್ ಅದೇ ಆಗ್ತೀವಿ, ಅರ್ಥ ಮಾಡ್ಕೊ. ಈ ಕಾಂಪಿಟೇಟಿವ್ ವರ್ಲ್ಡಲ್ಲಿ ಓಡ್ತಾ ಇರಬೇಕು, ಓಡ್ತಾ ಇರಬೇಕು, ಓಡ್ತಾನೆ ಇರಬೇಕು. ಕೂತ್ಕೊಂಡ್ಯಾ ಮುಗೀತು, ಕಾಂಪೀಟ್ ಮಾಡೋಕ್ಕೆ ಆಗಲ್ಲ. ನೀಟ್ ಅಂತ ಒಂದು ಎಕ್ಸಾಮ್ ಇರುತ್ತೆ, ನೀಟಾಗಿ ಬರೆಯೋದಲ್ಲ, ಇವಾಗಿಂದನೇ ನೀಟಾಗಿ ಪ್ರಿಪೇರ್ ಆಗ್ತಾ ಹೋಗಬೇಕು. ಇಲ್ಲ ಅಂದರೆ ಕಾಂಪೀಟ್ ಮಾಡೋದು ಕಷ್ಟ ಆಗ್ತಾ ಹೋಗುತ್ತೆ. ಹೇಗೂ ವೈಫೈ ಕನೆಕ್ಟ್ ಆಗುತ್ತೆ. ಯಾರಾದರೂ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಒಳ್ಳೆ ರ್ಯಾಂಕ್ ಬಂದಿರೋರು ಇಂಟರ್ವ್ಯೂ ಇರುತ್ತೆ, ಅದನ್ನು ಕೇಳು. ಸುಮ್ಮನೆ ನೋಡು, ನಿಂಗೆ ಏನೂ ಅರ್ಥ ಆಗಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಐಡಿಯಾ ಬರುತ್ತೆ, ಒಂದು ಮೋಟಿವೇಶನ್ ಬರುತ್ತೆ. ಅವರೆಲ್ಲ ಯಾವ ಥರ ಇದ್ದರು, ಯಾವ್ಯಾವ ಥರ ಪ್ರಿಪೇರ್ ಆದರು, ಇದನ್ನೆಲ್ಲ ಕೇಳಬೇಕು. ಸುಮ್ಮನೆ ಕೇಳ್ತಾ ಕೇಳ್ತಾ ಇದ್ದರೆ ಏನೋ ಒಂದು ಐಡಿಯಾ ಬರುತ್ತೆ, ಏನೋ ಒಂಚೂರು ಲೈಫಲ್ಲಿ ಹೆಲ್ಪ್ ಆಗುತ್ತೆ. ಈ ಕಾರ್ಟೂನ್ಗಳನ್ನೇ ನೋಡ್ತಾ ಇದ್ರೆ ಏನೂ ಯೂಸ್ ಇಲ್ಲ. ನೀನು ನೋಡೋದು ಇದೇ ಕಾರ್ಟೂನು, ನಿಮ್ಮ ಅಣ್ಣ ನೋಡಿರೋದು ಇದೇ ಕಾರ್ಟೂನು, ನೆಕ್ಸ್ಟ್ ನಿನ್ನ ಮಕ್ಕಳು ನೋಡೋದು ಇದೇ ಕಾರ್ಟೂನು, ಏನೂ ಯೂಸ್ ಆಗಲ್ಲ ಇದರಿಂದ. ಡೈಲಿ ಒಂದು ಹತ್ತು ನಿಮಿಷ ಲ್ಯಾಪ್ಟಾಪ್ ಹಿಡ್ಕೊಂಡು ಕೂತ್ಕೋ. ನೀನು ಏನೂ ಮಾಡೋದು ಬೇಡ, ಸುಮ್ಮನೆ ಅದರಲ್ಲಿ ಎ ಬಿ ಸಿ ಡಿ ಎಲ್ಲ ಇರುತ್ತಲ್ವ, ನಿಂಗೆ ಬರುತ್ತಲ್ವ ಅದು, ಅದು ನೋಡು. ನೋಡ್ತಾ ನೋಡ್ತಾ ಕಂಪ್ಯೂಟ್ರ್ ಬಗ್ಗೆ ಒಂದು ಇಂಟ್ರೆಸ್ಟ್ ಬರುತ್ತೆ ನಿನಗೆ. ಕಂಪ್ಯೂಟರ್ ಸೈನ್ಸ್ ಅನ್ನೋದು ಎವರ್ಗ್ರೀನ್ ಸಬ್ಜೆಕ್ಟು. ಇಂಟ್ರೆಸ್ಟ್ ಬಂತು ಅಂದರೆ ಲೈಫೇ ಸೆಟ್ಲ್ ಆಗುತ್ತೆ. ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇರು. ಬಾ ಬಾ ಇಲ್ಲಿ, ಸ್ಕೂಲಲ್ಲಿ ಏನೇನಾಯಿತು ಅಂತ ನಾನು ನೀನು ಇಬ್ಬರು ಕೂತ್ಕೊಂಡು ಮಾತಾಡೋಣ ಬಾ. ನಿನ್ನ ಫ್ರೆಂಡಿಗೆ ಏನಾಯಿತು, ನಿನ್ನ ಟೀಚರ್ ಏನಂದರು, ಇವೆಲ್ಲ ಕತೆ ಬೇಡ, ಯೂಸ್ಲೆಸ್ಸು. ಅದನ್ನ ಕೇಳ್ಕೊಂಡು ನಾನೇನೋ ಮಾಡಲಿ. ಬಾ ಇಲ್ಲಿ, ಇಲ್ಲಿ ನೋಡು, ನಾನು ಹೇಳೋದಕ್ಕೆಲ್ಲ ಈ ಕರೆಕ್ಟಾಗಿ ಆನ್ಸರ್ ಮಾಡ್ತಾ ಹೋಗು. ಇವತ್ತೆಲ್ಲ ಕ್ಲಾಸು ತೊಗೊಂಡಿದ್ರಾ? ಆಮೇಲೆ ಯಾರೂ ಬರ್ದೇನೆ ಯಾವುದಾದ್ರೂ ಕ್ಲಾಸ್ ಫ್ರೀ ಇತ್ತಾ? ಆಮೇಲೆ ಜನರಲ್ ನಾಲೆಜ್ ಕ್ಲಾಸ್ ತೊಗೊಂಡಿದ್ರು ತಾನೇ? ಬುಕ್ಕಲ್ಲಿರೋ ಎಲ್ಲದನ್ನೂ ಮಾಡಿಸ್ತಾ ಇದ್ದಾರಾ? ನಿಂಗೇನು ಗೊತ್ತಾಗತ್ತೆ? ಹೋಗು, ಆ ಮ್ಯಾಥ್ಸ್ ಟೆಕ್ಸ್ಟ್ ಬುಕ್ ತೊಗೊಂಬ, ನೋಡ್ತೀನಿ ಒಂದ್ಸಲ ನಾನು. ಹಾಂ ನೋಡಿಲ್ಲಿ, ಇದೊಂದು ಲಾಸ್ಟ್ ಪ್ರಾಬ್ಲಮ್ ಬಿಟ್ಬಿಟ್ಟಿದ್ದಾರೆ. ಇನ್ನು ಸೈನ್ಸಲ್ಲೂ ಏನೇನಾಗಿದೆಯೋ ಏನೋ, ಒಂದ್ಸಲ ನೋಡೋದೇ ಒಳ್ಳೆಯದು. ಯಾವುದಾದ್ರೂ ಒಂದು ಲೈನ್ ಬಿಟ್ಟಿದ್ದಿದ್ರೆ, ಒಂದು ಪ್ರಾಬ್ಲಮ್ ಬಿಟ್ಟಿದ್ದಿದ್ರೆ ಎಷ್ಟು ಕಷ್ಟ ಆಗುತ್ತೆ ಇದು, ಎಷ್ಟು ಕಾಂಪಿಟೇಟಿವ್ ವರ್ಡು ಗೊತ್ತೇ ಆಗಲ್ಲ. ನಿನ್ನ ಟೀಚರ್ಗೆ ಒಂದು ಕಾಲ್ ಮಾಡ್ತೀನಿ, ಇದನ್ನು ಈಗಲೇ ಕರೆಕ್ಟ್ ಮಾಡ್ಕೊಬೇಕು, ಇಲ್ಲ ಅಂದರೆ ಕಷ್ಟ ಆಗ್ಬಿಡುತ್ತೆ ಆಮೇಲೆ. ಹಲೋ, ಮೇಡಮ್ ನಮಸ್ತೆ, ನಾನು ಸುಕೇತು ಅಮ್ಮ ಮಾತಾಡ್ತಿರೋದು. ಹಾಂ, ಚೆನ್ನಾಗಿ ಓದ್ತಾನ ನನ್ನ ಮಗ? ಏನಿಲ್ಲ, ಇವತ್ತು ಕ್ಲಾಸ್ ಟೆಸ್ಟ್ ಇತ್ತಲ್ವಾ? ಹಾಂ ಹೌದು ಮೇಡಮ್, ಎರಡು ಮಾರ್ಕ್ಸ್ ಹೋಗಿದೆ. ಎಲ್ಲ ರಿವಿಷನ್ ಮಾಡಿಸಿದ್ದೆ, ಅವನಿಗೇನಾಯಿತೋ ಗೊತ್ತಾಗಿಲ್ಲ. ಹೌದಾ? ಹಾಂ, ಮತ್ತೇನಿಲ್ಲ, ಅವನದು ಮ್ಯಾಥ್ಸಲ್ಲಿ ಒಂದು ಪ್ರಾಬ್ಲಮ್ಮು ಲಾಸ್ಟಲ್ಲಿ ಇತ್ತಲ್ವ, ಅದೊಂದು ಬಿಟ್ಬಿಟ್ಟಿದ್ದೀರಾ ಮೇಡಮ್. ಅಲ್ಲ ಮೇಡಮ್, ನೀವು ಒಂದು ಕೆಲಸ ಮಾಡಿ, ಅವರಿಗೆ ಅರ್ಥ ಆಗಿಲ್ಲ ಅಂತ ಮತ್ತೆ ಮತ್ತೆ ಅರ್ಥ ಮಾಡಿಸೋ ಪ್ರಯತ್ನ ಮಾಡೋಕ್ಕೆ ಹೋಗಬೇಡಿ. ಒಂದು ಹತ್ತು ಸಲ ಪ್ರಾಕ್ಟೀಸ್ ಮಾಡಿಸಿ ಬರುತ್ತೆ. ಸಿಲೆಬಸ್ ಮಾತ್ರ ಫುಲ್ ಕಂಪ್ಲೀಟ್ ಮಾಡಿ ಮೇಡಮ್. ಯಾಕಂದರೆ ಇದು ಒಂದು ಪ್ರಾಬ್ಲಮ್ ಬಿಟ್ಟು ಆಮೇಲೆ ನೆಕ್ಸ್ಟ್ ಕಾಂಪಿಟೇಟಿವ್ ವರ್ಲ್ಡ್ ಅಲ್ವಾ ಮೇಡಮ್, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಅದೇ ಕ್ವೆಶನ್ ಬಂದು ಇವ್ರಿಗೆ ಆನ್ಸರ್ ಮಾಡೋಕ್ಕಾಗದೆ ಹೋದರೆ ಕಷ್ಟ ಆಗಿಬಿಡುತ್ತೆ. ಒಂದೊಂದು ಮಾರ್ಕ್ ಕೂಡ ಎಷ್ಟು ಇಂಪಾರ್ಟೆಂಟ್ ಅಂತ ನಿಮ್ಗೆ ಗೊತ್ತಿದೆ ಅಲ್ವಾ? ಅದಕ್ಕೋಸ್ಕರ ಮೇಡಮ್, ನಿಮಗೆ ಗೊತ್ತಿರುತ್ತೆ, ಆದರೂ ಕೂಡ ಮೇಡಮ್ ಕಾಂಪಿಟೇಟಿವ್ ವರ್ಲ್ಡ್ ಅಲ್ವಾ. ಮತ್ತು ಮೇಡಮ್, ಔಟ್ ಆಫ್ ಔಟ್ ಯಾರಿಗಾದರೂ ಬಂದಿದೆಯಾ ಇವತ್ತಿನ ಟೆಸ್ಟಲ್ಲಿ? ಓ ಹೌದಾ, ಮೂರು ಜನಕ್ಕೆ ಬಂದಿದೆಯಾ? ಹಾಂ ಹಾಂ ಹಾಂ, ಹೌದಾ? ಸರಿ ಮೇಡಮ್, ಸರಿ ಸರಿ. Thank you madam, ನಿಮ್ಮ ಟೈಮ್ ವೇಸ್ಟ್ ಮಾಡಿಬಿಟ್ಟೆ ನಾನು. Okay madam, thank you. ನೋಡು, ಯಾರೋ ಮೂರು ಜನಿಗೆ ಔಟ್ ಆಫ್ ಔಟ್ ಬಂದಿದೆಯಂತೆ. ಆ ನಿನ್ನ ಫ್ರೆಂಡ್ ಒಬ್ಬನಿದ್ನಲ್ಲೋ, ಅವನಿಗೆ ಎಷ್ಟೋ ಮಾರ್ಕ್ಸು? ಗೊತ್ತಿಲ್ಲ, ಅದ್ಯಾವುದು ಕೇಳಬೇಡ ನೀನು. ಸ್ಕೂಲಲ್ಲೂ ಏನು ಆಟ ಆಡ್ತಾ ಇರ್ತೀಯೋ ಏನೋ. ಇರು, ನಾನೇ ಕಾಲ್ ಮಾಡಿ ಕೇಳ್ತೀನಿ. ಹಲೋ, ಹಾಂ ಚೆನ್ನಾಗಿದ್ದೀರಾ? ನಾನು ಸುಕೇತು ಅಮ್ಮ ಮಾತಾಡೋದು. ಹಾಂ ಹಾಂ ಹೌದಾ? ಹಾಂ, ಮತ್ತೇನಿಲ್ಲ, ಇವತ್ತು ಕ್ಲಾಸ್ ಟೆಸ್ಟ್ ಇತ್ತಲ್ವಾ, ಎಷ್ಟು ಮಾರ್ಕ್ಸ್ ಬಂದಿದೆ ನಿಮ್ಮ ಮಗನಿಗೆ? ಓಹೋ, ಟೆನ್ನಾ? ಓ ಇರಲಿ ಬಿಡಿ, ಹೋಗ್ತಾ ಹೋಗ್ತಾ ಇಂಪ್ರೂವ್ ಮಾಡ್ಕೊತಾರೆ. ಹಾಂ, ಇವನಿಗೆ ತರ್ಟೀನ್ ಬಂದಿದೆ. ನಾನೇನು ಮಾರ್ಕ್ಸ್ ಬಗ್ಗೆ ಎಲ್ಲ ಅಷ್ಟೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಏನು ಮಕ್ಕಳು ಕಲ್ತ್ರಾಯ್ತು, ಖುಷಿಯಿಂದ ಸ್ಕೂಲ್ಗೆ ಹೋಗ್ಬೇಕಷ್ಟೇ ಅಲ್ವಾ? ಹಾಂ, ಮತ್ತೇನು ಸಮಾಚಾರ? ಆಯಿತು ಆಯಿತು, ಬನ್ನಿ ಮನೆ ಕಡೆಗೆ. ಹಾಂ, okay okay okay, bye bye. ಕೇಳಿದ್ಯಾ? ನೋಡು, ನಿನ್ನ ಫ್ರೆಂಡಿಗೆ ಟೆನ್ ಮಾರ್ಕ್ಸ್ ಬಂದಿದೆಯಂತೆ. ಇನ್ನು ಅವನ ಫ್ರೆಂಡ್ಶಿಪ್ ಮಾಡೋಕ್ಕೆ ಹೋಗಬೇಡ, ಬಿಟ್ಬಿಡು. ನೋಡು, ಅಲ್ಲಿ ಯಾರೋ ಮೂರು ಜನಿಗೆ ಔಟ್ ಆಫ್ ಔಟ್ ಬಂದಿದೆಯಂತೆ. ಯಾರು ಅಂತ ಗೊತ್ತಾಗತ್ತೆ, ಟೀಚರ್ನ ಕೇಳಿ ನೋಡು. ಅವ್ರನ್ನೇ ಫ್ರೆಂಡ್ಶಿಪ್ ಮಾಡು, ಅವ್ರ ಜೊತೆಗೇನೆ ಇರು. ನೋಡು, ಬುದ್ಧಿವಂತರ ಜೊತೆಗಿದ್ದರೆ ನಾವು ಬುದ್ಧಿವಂತರಾಗ್ತೀವಿ. ಯಾವ ಯಾರ ಜೊತೆಗಿರ್ತೀವೋ ನಾವು ಅದೇ ಥರ ಆಗ್ತೀವಿ. ಫೈನಲಿ ಬುದ್ಧಿವಂತಿಕೆ ಅಂತ ಅಳಿಯೋದು ನಮ್ಮ ಮಾರ್ಕ್ಸಿಂದ ಮಾತ್ರ. ಅದೇನೇ ವೆಪನ್ನು ಈ ಕಾಲದಲ್ಲಿ, ಗೊತ್ತಾಯ್ತಾ? ಅರ್ಥ ಮಾಡ್ಕೋ.
ಮೊಬೈಲ್ ನೋಡೋದು ಬೇಡ ಅಂತ ಹೇಳಲ್ಲ ನಾನು. ಐದು ನಿಮಿಷ ಬೇಡ, ಆರು ನಿಮಿಷ ಲಾಸ್ಟು. ನಿನ್ನ ಟೈಮ್ ಟೇಬಲಲ್ಲಿ ನಾನು ಕೊಟ್ಟಿರೋದು ಅದಕ್ಕೆ ಆರೇ ನಿಮಿಷ ಆಯಿತಾ? ಬೇಗ ಬೇಗ ನೋಡು. ಅದು ಹುಡ್ಕೋಕ್ಕೆ ಟೈಮ್ ಆಗುತ್ತೆ ಅಂದರೆ ನನಗೆ ಗೊತ್ತಿಲ್ಲ ಅದೆಲ್ಲ. ಅದನ್ನು ಸೇರಿಸಿ, ಆ ಹುಡ್ಕೋದನ್ನು ಸೇರಿಸಿ ಆರು ನಿಮಿಷ ಮಾಡ್ಕೊ, ನಂಗೆ ಅದೆಲ್ಲ ಗೊತ್ತಿಲ್ಲ. ಆರು ನಿಮಿಷ ಆದ ತಕ್ಷಣ ನನ್ನ ಹತ್ರ ಇರಬೇಕು ಮೊಬೈಲ್ ಅಷ್ಟೆ.
ಅಮ್ಮ ಆಟ ಸೈಕಲ್ಲು ಪ್ಲೀಸ್ ಪ್ಲೀಸ್. ಅಮ್ಮ ಆಟ ಪ್ಲೀಸ್. ಬೈಕು ಪ್ಲೀಸ್ ಅಮ್ಮ ಪ್ಲೀಸ್ ಅಮ್ಮ ಸೈಕಲ್ಲು ಅಮ್ಮ ಆಟ.
ಅಯ್ಯೋ ದೇವ್ರೇ, ಕಾಂಪಿಟೇಟಿವ್ ವರ್ಲ್ಡು ಅಂತ ಹೇಳಿ ಹೇಳಿ ನನ್ನ ಮಗ ನಿದ್ದೆಗಣ್ಣಲ್ಲೂ ಕನ್ವರ್ಸೋ ಹಾಗೆ ಮಾಡ್ತಾ ಇದ್ದೀನ ನಾನು. ಚೆನ್ನಾಗಿ ಆಟ ಆಡಿಕೊಂಡು ನಿದ್ದೆ ಮಾಡ್ಕೊಂಡು ಇರಬೇಕಾದ ಏಜಲ್ಲಿ ನಾನು ಇಷ್ಟೊಂದು ಅವನಿಗೆ ಪ್ರೆಷರ್ ಹಾಕ್ತಾ ಇದ್ದೀನ? ಇಲ್ಲ, ನಾನು ತಪ್ಪು ಮಾಡ್ತಾ ಇದ್ದೀನಿ. ನನ್ನ ಬಾಲ್ಯನೂ ಹೀಗೆ ಇತ್ತಾ? ನನ್ನ ಅಪ್ಪ ಅಮ್ಮನೂ ನನಗೆ ಓದು ಓದು ಅಂತ ಇದೇ ಥರ ಹಿಂಸೆ ಮಾಡ್ತಾಯಿದ್ರಾ? ಏ ಇಲ್ಲಪ್ಪ, ನಾವು ಎಷ್ಟು ಆರಾಮಾಗಿದ್ವಿ. ಆದರೆ ಅಪ್ಪ ಅಮ್ಮ ಆದ ತಕ್ಷಣ ನಾವು ಯಾಕೆ ಇದನ್ನೆಲ್ಲ ಮರ್ತೋಗ್ತೀವಿ? ತಪ್ಪು ಮಾಡ್ತಾ ಇದ್ದೀವಿ ನಾವು. ಮಕ್ಕಳು ಬಾಲ್ಯನ ಖುಷಿಯಾಗಿ ಕಳೀದೇ ಹೋದರೆ ಮೆಂಟಲಿ ಕೂಡ ಅವರು ಸ್ಟ್ರಾಂಗ್ ಆಗೋದಿಲ್ಲ. ಇದರಿಂದನೇ ಅಲ್ವಾ ಇವತ್ತು ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಮಕ್ಕಳು ಸುಸೈಡ್ ಮಾಡ್ಕೊಳ್ತಾ ಇರೋದು, ಸಣ್ಣ ಪುಟ್ಟ ವಿಷಯಕ್ಕೆ ಡಿಪ್ರೆಸ್ ಆಗ್ತಾ ಇರೋದು, ಇದೆಲ್ಲ ಜಾಸ್ತಿ ಆಗ್ತಾ ಇದೆ. ಯಾರು ಏನೇ ಅಂದರೂ, ಎಂಥದೇ ಸಂದರ್ಭ ಬಂದರೂ ತಲೆ ಕೆಡಿಸ್ಕೊಳ್ದೇನೆ ನಾವೆಲ್ಲ ಈಗ ಜೀವನ ಮಾಡ್ತಾ ಇಲ್ವಾ? ಈ ರೀತಿ ಜೀವನ ಮಾಡೋದನ್ನೇ ನಾವು ನಮ್ಮ ಮಕ್ಕಳಿಗೆ ಕಲಿಸ್ಬೇಕು. ಅದೇ ನಮ್ಮ ಗುರಿಯಾಗಿರಬೇಕು. ಹೌದು, ಇದೇ ಕರೆಕ್ಟ್.